ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ಇವತ್ತು ಮತ್ತೆ ಪುನಃ ಒಂದು ವಿಷಯವನ್ನು ನಿಮ್ಮ ಎದುರಿಗಿಡ್ತಾ ಇದ್ದೀನಿ. ಅದು ಯಾವುದು ಅಂದ್ರೆ, ಜೀವನದಲ್ಲಿ ಬರೀ ಯೋಚನೆ ಮಾಡೋದ್ರಿಂದ ಏನೂ ಆಗೋದಿಲ್ಲ. ಯೋಚನೆ ಮಾಡೋದ್ರಿಂದ ನಮ್ಮ ಸಮಯನೂ ಹೋಗುತ್ತೆ, ಮತ್ತು ಯೋಚನೆಗಳು, ಭಾಳ ಯೋಚನೆಗಳು ನಮಗೆ ಕನ್ಫ್ಯೂಸ್ ಮಾಡುತ್ತೆ. ಹಾಗಾಗಿ ಮೊಟ್ಟ ಮೊದಲು ನಿರ್ಧಾರ ಕೈಗೊಳ್ಳುವಂಥ ಸಾಮರ್ಥ್ಯವನ್ನು ನಿಮ್ಮ ಹತ್ರ ಇಟ್ಕೊಳ್ರಿ. ಈ ಹೊಸ ವರ್ಷದಲ್ಲಿ ನೀವು ಏನನ್ನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರಿ, ಆ ಪ್ಲ್ಯಾನನ್ನು ಮೊದಲು ನಿರ್ಧಾರ ಮಾಡಿರಿ. ಸತತವಾದ ಪ್ರಯತ್ನವನ್ನು ಮಾಡೋದಕ್ಕೆ ಶುರು ಮಾಡಿರಿ. ಆ ನಿರ್ಧಾರದ ಬಗ್ಗೆ ಯಾರು ಏನೇ ಅಂದರು ಅಂತ ಇರ್ತಾರೆ ಸಮಾಜದಲ್ಲಿ, ಯಾಕಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ಹಾಗಾಗಿ ಯಾರಾದರೂ ಆ ನಿರ್ಧಾರದ ಮೇಲೆ ಡೌಟನ್ನು ಪಡ್ತಾ ಇದ್ದಾರೆ ಅಥವಾ ನಿಮಗೆ ಆಗೋದಿಲ್ಲ ಅಂತ ಅವ್ರು ಮತ್ತೆ ಮತ್ತೆ ನಿಮ್ಗೆ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಮಾತ್ರ ನಿಮ್ಮ ನಿರ್ಧಾರದ ಮೇಲೆ ನೀವು ಬಹಳಷ್ಟು ಆತ್ಮವಿಶ್ವಾಸವನ್ನು ಇಟ್ಟಾಗ ಮಾತ್ರ ನೀವು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಇಟ್ಟ ಹೆಜ್ಜೆ ಇದೆ ನೋಡ್ರಿ, ಯಾವತ್ತೂ ಸಮೇತ ಹಿಂದೆ ಇಡಬೇಡ್ರಿ. ಅಂದಾಗ ಮಾತ್ರ ಸಕ್ಸಸ್ ನಿಮಗೆ ಸಾಧ್ಯ ಇದೆ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.